ಕಾಶಿಪುರ ಗ್ರಾಮದಲ್ಲಿ ಬುಧವಾರ ತಡರಾತ್ರಿವರೆಗೂ ಕೂಡ ಕೋಲಾಟ ಆಡುವ ಮೂಲಕ ಯುಗಾದಿ ಆಚರಣೆ ಮಾಡಿದ್ದಾರೆ. ಹಿಂದೂಗಳ ಪವಿತ್ರ ಹಬ್ಬ ಯುಗಾದಿಯನ್ನು ಗ್ರಾಮೀಣ ಭಾಗದಲ್ಲಿ ಇಂದಿಗೂ ಕೂಡ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡಿಕೊಂಡು ಬಂದಿದ್ದು ಹೊಳಲ್ಕೆರೆ ತಾಲೂಕಿನ ಕಾಶಿಪುರ ಗ್ರಾಮದಲ್ಲಿ ಬುಧವಾರ ತಡರಾತ್ರಿ ಒಂದು ಗಂಟೆಯವರೆಗೂ ಕೂಡ ಸಾಂಪ್ರದಾಯಿಕವಾಗಿ ಕೋಲಾಟ ಆಡುವ ಮೂಲಕ ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಿದ್ದಾರೆ. ಇನ್ನು ಗ್ರಾಮದಲ್ಲಿ ಯುಗಾದಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು ಯುಗಾದಿ ಚಂದ್ರ ದರ್ಶನದ ನಂತರ ಕೋಲಾಟಕ್ಕೆ ಚಾಲನೆ ನೀಡಿದ್ದು ಗ್ರಾಮದ ಯುವಕರು ಹಾಗೂ ಮುಖಂಡರು ದೇವರ ಗೀತೆಗಳನ್ನು ಹಾಡುವ ಮೂಲಕ ಕೋಲಾಟಕ್ಕೆ ಚಾಲನೆ ನೀಡಿದ್ದು ವಿವಿಧ ಬಗೆಯ ದೇವರುಗಳ ಹಾಡುಗಳನ್ನು ಹಾಡುವ ಮೂಲಕ ಕೋಲಾಟ ಹಮ್ಮಿಕೊಂಡಿದ್ದು ಗ್ರಾಮದ ಮಂದಿ ಆಗಮಿಸಿ ಕೋಲಾಟ ವೀಕ್ಷಣೆ ಮಾಡಿದ್ದು ಸುಮಾರು ತಡರಾತ್ರಿ ಒಂದು ಗಂಟೆಯವರೆಗೂ ಕೂಡ ಕೋಲಾಟ ಆಡುವ ಮೂಲಕ ಯುಗಾದಿ ಆಚರಣೆ ಮಾಡಿದ್ದು ಪ್ರತಿ ವರ್ಷವೂ ಕೂಡ ಯುಗಾದಿ ಚಂದ್ರ ದರ್ಶನದ ನಂತರ ಈ ರೀತಿ ಕೋಲಾಟವನ್ನು ಆಡುವ ಮೂಲಕ ಸಾಂಪ್ರದಾಯಿಕವಾಗಿ ಯುಗಾದಿ ಆಚರಣೆ ಮಾಡಿಕೊಂಡು ಬಂದಿದ್ದಾರೆ.
ಜಗದಾಂಬ ಮಾಡೆ ಅಂಬುಜವೇಣೆ ನಂಬೆವು ನಿನ್ನ ಅಂಬದೆ ಮಾಡೆ. ಆ ದೇಶಕ್ಕೆ ಹಿತವಾದ ಒಲವ ಕುಳ್ಳಮಕ್ಕೆ ನಾಟೆ ದೊಡ್ಡ ತಿಪ್ಪಯ್ಯನ ನಾವು ದೇವಿ ಅಂಬದೆ ಮಾಡೆ.